ದುಡ್ಡು ಮಾಡಬೇಕು ಅಂತ ಬಂದಿಲ್ಲ ಮೇಡಮ್ ಈ ಫೀಲ್ಡ್. ಇದು ಸಲೂನ್ ಎಲ್ಲರೂ ಮಾಡ್ತಾರೆ, ಸರ್ವಿಸ್ ಮೇನ್ ಇಂಪಾರ್ಟೆಂಟ್. ನಮ್ಮ ಕೋಲಾರ ಜನತೆಗೆ ಒಳ್ಳೆ ಸರ್ವಿಸ್ ಸಿಗಬೇಕು. ನಮ್ಮಲ್ಲಿರೋ ಸ್ಟಾಫ್ ಬಂದು ಮಿನಿಮಮ್ ಫೈವ್ ಇಯರ್ಸ್ ಮೇಲೆ ಎಕ್ಸ್ಪೀರಿಯನ್ಸ್ ಇದ್ದಾರೆ ಎಲ್ಲ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತಂದರೆ ನಮ್ಮ ಸಲೂನೇ, ನಮ್ಮ ಕುಲಕಸ್ಬೇ ನಮಗೆ ಕಾರಣ.
ಇಂದಿನ ಕಾಲದಿಂದಲೂ ಕೂದಲು ಪೋಷಣೆಯೊಂದಿಗೆ ಸೌಂದರ್ಯ ವರ್ಧಕಗಳ ಜೊತೆಗೆ ಅದನ್ನ ಅಂದವನ್ನ ಹೆಚ್ಚಿಸೋದಕ್ಕೆ ನಾವು ಹೆಚ್ಚಿಗೆ ಒಂದು ನಮ್ಮ ಟೈಮನ್ನ ಸ್ಪೆಂಡ್ ಮಾಡ್ತಾ ಇದ್ವಿ. ಇಂದಿನ ಕಾಲಕ್ಕೆ ಹೋಲಿಸ್ಕೊಂಡ್ರೆ ಅರಿಶಿನ, ಹಾಲು, ಎಣ್ಣೆ ಈ ತರ ಒಂದು ಸೌಂದರ್ಯ ವರ್ಧಕಗಳನ್ನ ಬಳಕೆ ಮಾಡ್ತಾ ಇದ್ವಿ. ಈಗ ಕಾಲ ಬದಲಾವಣೆ ಆದಂತೆ ಸೌಂದರ್ಯ ವರ್ಧಕಗಳನ್ನ ಬಳಸೋದು ಕೂಡ ಅತಿ ವೇಗವಾಗಿ ಹೆಚ್ಚಾಗ್ತಾ ಇದೆ. ಇದೆಲ್ಲಾನು ಸಾಧ್ಯ ಆಗೋದು ಸಲೂನ್ಸ್ಗಳು ಮತ್ತು ಪಾರ್ಲರ್ಗಳಿಂದ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ, ಇತ್ತೀಚೆಗೆ ಕೆಲವೊಂದು ಮದುವೆಗಳಿಗೆ ಮತ್ತು ಏ, ಮನೆಗಳಲ್ಲಿ ನಡೆಯುವಂತಹ ಸಮಾರಂಭಗಳಿಗೆ ಏನಾದರೂ ವಿಸಿಟ್ ಮಾಡಿದ್ರೆ ಅಲ್ಲಿ ಇತ್ತೀಚೆಗೆ ಕೇಳ್ಪಟ್ಟಿರೋ ವಿಷಯ, ಕೇಳ್ಪಟ್ಟಿರೋ ಹೆಸರು ಏನಂದ್ರೆ he and she unisex salon ಅಂತ. ಯಾಕೆ ಈ ಪದ ಇಷ್ಟು ಸಲ ಬಳಕೆ ಆಗ್ತಿದೆ, ಯಾಕೆ ಈ ಒಂದು ಪಾರ್ಲರ್ ಮಾತ್ರ ಜನ ಮೆಚ್ಚುಗೆಗೆ ಕಾರಣ ಆಗ್ತಿದೆ ಅಂತ ನೋಡೋದಾದ್ರೆ ಅವ್ರು ಕೊಡೋ ವರ್ಕು, ಅವ್ರು ಕೊಡೋ ಸರ್ವಿಸ್ ಅಷ್ಟು ಚೆನ್ನಾಗಿದೆ ಅಂತ ಜನ ಹೇಳ್ತಾ ಇದ್ರು. ಆ ಇಲ್ಲಿಗೆ ಬಂದು ನಾನು ಕೇಳ್ಪಟ್ಟೆ, ಅವ್ರ ಮಾಹಿತಿ ತಿಳ್ಕೊಂಡಾಗ ಆ ಒಂದು ಎಜುಕೇಶನ್ ಅನ್ನೋದು ಜಸ್ಟ್ ಪಾರ್ಟ್ ಆಫ್ ಲೈಫ್ ಅಂತ ನಾನು ಕೇಳ್ಪಟ್ಟೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಜುಕೇಶನ್ ಇದ್ರೇನೆ ಲೈಫಲ್ಲಿ ಮುಂದೆ ಹೋಗೋದಕ್ಕೆ ಸಾಧ್ಯ ಅನ್ನೋದು ಕಂಪ್ಲೀಟ್ ಆಗಿ ಸುಳ್ಳು. ಯಾಕೆ ಅಂದ್ರೆ ಒಂದು ಕೆಚ್ಚದೆಯ ಮನೋಭಾವ ಇದ್ದು ನಾನೇನಾದ್ರೂ ಒಂದು ಸಾಧನೆ ಮಾಡಬೇಕು ಅಂದ್ರೆ ಎಜುಕೇಶನ್ ಬೇಕಾಗಿಲ್ಲ. ಜಸ್ಟ್ ನೀವು ಉತ್ಸಾಹದಿಂದ ನಾನು ಸಾಧನೆ ಮಾಡ್ತೀನಿ ಅಂತ ಆ, ಬಂದು ಈ ಒಂದು ಫೀಲ್ಡ್ಗೆ ಇಳಿದು ಆ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಯಶಸ್ವಿಯಾಗಿ ಸಕ್ಸಸ್ಫುಲ್ ಆಗಿ ರನ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ, ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಅಂತ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. He and she unisex ಸಲೂನ್ನ ಮುರಳಿ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನೇ ಕೆಲವೊಂದು ಮಾಹಿತಿಯನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಮೊದಲಿಗೆ ನಾನು ಬೇರೆ ಕಡೆ ಎಲ್ಲ ಹೋಗಿ ವಿಸಿಟ್ ಮಾಡಿದಾಗ, ಇವಾಗ ಆಲ್ಮೋಸ್ಟ್ ಹೆಣ್ಮಕ್ಳು ಅಂದರೆ ಈ ಫಂಕ್ಷನ್ಸ್ ಜಾಸ್ತಿ ಹೋಗ್ತಾರಲ್ಲ, ಅಲ್ಲೆಲ್ಲ ಕೇಳ್ಪಟ್ಟೆ ಇ ಎನ್ she unisex ತುಂಬ ಚೆನ್ನಾಗಿ ವರ್ಕ್ ಕೊಡ್ತಾರೆ, ಚೆನ್ನಾಗಿದೆ ಅಂತ. ಸೊ ನನಗೂ ಒಂದ್ಸಲ ಬಂದು ನೋಡಬೇಕು ಅನಿಸ್ತು. ಏನು ನಿಮ್ಮ ಸ್ಪೆಷಾಲಿಟಿ ಏನು ಸರ್? ಯಾಕೆ ಎಲ್ಲರ ಬಾಯಲ್ಲೂ ನಿಮ್ಮ ಪಾರ್ಲರ್ ಹೆಸರೇ ಬರ್ತಾ ಇದೆ?
ನಮ್ಮ ಮೇಡಮ್, ನಾವು ಸಲೂನ್ ಏನಕ್ಕೆ ಮಾಡಿದ್ದೀವಿ ಅಂತಂದರೆ, ನಮ್ಮ ಕೋಲಾರಿಂದ ಪ್ರತಿಯೊಬ್ಬರೂ ಬೆಂಗಳೂರಿಗೆ ಹೋಗ್ತಾ ಇದ್ರು ಸರ್ವಿಸ್ಗೋಸ್ಕರ. ಅಂದರೆ ಒಳ್ಳೆ ಸರ್ವಿಸ್ ಸಿಗಬೇಕು ಅಂತ ಹೇಳ್ಬಿಟ್ಟು.
ಹೌದು.
ಆ ಸರ್ವಿಸು ನಮ್ಮ ಕೋಲಾರಲ್ಲೇ ಸಿಗಬೇಕು, ನಮ್ಮ ಮುಖಾಂತರನೇ ಸಿಗಬೇಕು ಅನ್ನೋದು ನನ್ನ ಆಸೆ ಇತ್ತು. ನಾನು ಕೋಲಾರಲ್ಲಿ ಮಾಡಿ ನಮ್ಮ ಕೋಲಾರ ಜನತೆಗೆ ನಾನು ಸರ್ವಿಸ್ ಕೊಡಬೇಕು ಅಂತ ತುಂಬ ಆಸೆ ಬೀಳ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಸಲೂನ್ ಎಲ್ಲರೂ ಮಾಡ್ತಾರೆ, ಸರ್ವಿಸ್ ಮೈನ್ ಇಂಪಾರ್ಟೆಂಟ್. ಸರ್ವಿಸ್ ಹೆಂಗೆ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಲೂನ್ ಎಲ್ಲರೂ ಮಾಡಿರ್ತಾರೆ, ಕೆಲವರು ಸರ್ವಿಸ್ ಕೊಡಲ್ಲ, ಬೇರೆ ಬೇರೆ ಥರ ಯೂಸ್ ಮಾಡ್ಕೊತಾರೆ ಸಲೂನ್ನ. ನಮ್ಮದು ಆ ಥರ ಯೂಸ್ ಮಾಡ್ಕೊತಾ ಇಲ್ಲ. ಸಲೂನ್ ಮಾಡಿದ್ದು ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕೋಲಾರ ಜನತೆಗೆ ಒಳ್ಳೆ ಸರ್ವಿಸ್ ಸಿಗಬೇಕು. ಆಲ್ರೆಡಿ ನಡೀತಾ ಇದೆ, ಆಲ್ರೆಡಿ ಫೀಡ್ಬ್ಯಾಕ್ ಕೂಡ ಚೆನ್ನಾಗಿ ನಡೀತಾ ಇದೆ. ಬರ್ತಾ ಬರ್ತಾನೆ ಇದ್ದಾರೆ ರೆಗ್ಯುಲರ್ ಕಸ್ಟಮರ್ಸು. ದಿನಕ್ಕೆ ಏನಿಲ್ಲ ಅಂದರೂ ತರ್ಟಿ ಟು ಫಾರ್ಟಿ ಮೆಂಬರ್ಸ್ ನಾವು ಅಟೆಂಡ್ ಮಾಡ್ತಾ ಇದ್ದೀವಿ ಇಲ್ಲಿ. ಎಲ್ಲರೂ ನಮ್ಮ ಕೋಲಾರ ಜನತೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಗೆ ಇಲ್ಲಿ ಲೋಕಲಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿ ನಡೀತಾ ಇದೆ ನನಗಿಲ್ಲಿ.
ಕೋಲಾರ ಲೆವೆಲ್ಗೆ ಅಂತ ಅನ್ಕೊಂಡ್ರೆ ಕೆಲವೊಬ್ರು ಯುನಿಸೆಕ್ಸ್ ಅಂದರೆ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಅಂತ ಅನ್ಕೋತಾರೆ, ಕೆಲವ್ರು ಮುಜುಗರ ಪಟ್ಕೋತಾರೆ. ಆ, ಎಲ್ಲ ಬೆಂಗಳೂರಲ್ಲಾದ್ರೆ ಎಲ್ಲ ಒಂದೇ ಥರ ಇರುತ್ತೆ, ಮರ್ಜ್ ಮಾಡಿ ಮಾಡ್ತಾ ಇರ್ತಾರೆ.
ಹೌದು, ಹ್ಞೂ,
ನೀವು ಆಗ ಮಾಡಿಲ್ಲ, ಆ, ಏನನ್ನ ಉದ್ದೇಶ ಇದೆಯಾ ಇದರಿಂದ ಅಂತ?
ಕರೆಕ್ಟಾಗಿ ಕೇಳಿದ್ರಿ ಕ್ವಶನ್ನು. ಈ ಕ್ವಶನ್ನು ಆಲ್ರೆಡಿ ನಮಗೆ ಪ್ರಾಬ್ಲಮ್ ನಡೀತಾ ಇದೆ ಇದು.
ಹೌದು.
ಸೊ ಆದ್ದರಿಂದ ಏನು ಮಾಡಿದ್ದೀವಿ ಅಂದರೆ, ನಮ್ಮ ಕೋಲಾರ ಜನತೆಗೇನೆ, ನಮ್ಮ ಕೋಲಾರದ ಜನತೆ ಹೆಣ್ಮಕ್ಳಿಗೆ ಅಂತಲೇ ಸಪ್ರೇಟಾಗಿ ಕೆಳಗಡೆ ಸಪ್ರೇಟಾಗಿ ಮಾಡಿದ್ದೀವಿ. ಇದು ಸಪ್ರೇಟಾಗಿ ಮೆನ್ ಮಾಡಿದ್ದೀವಿ, ಕೆಳಗಡೆ ಲೇಡೀಸ್ ಇಕ್ಬಿಟ್ಟಿದ್ದೀವಿ. ಅವ್ರಿಗೆ ಪ್ರೈವಸಿ ಕೊಡಲೇಬೇಕು ನಾವು. ಹೆಣ್ಮಕ್ಳಿಗೆ ಪ್ರೈವಸಿ ಇರಲೇಬೇಕು ಸಲೂನಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ. ಅದರಲ್ಲಿ ನಮ್ಮಲ್ಲಿರೋ ಸ್ಟಾಫ್ ಬಂದು ಮಿನಿಮಮ್ ಫೈವ್ ಇಯರ್ಸ್ ಮೇಲೆ ಎಕ್ಸ್ಪೀರಿಯನ್ಸ್ ಇದ್ದಾರೆ ಎಲ್ಲ. ನಮ್ಮ ಥರ ನಮ್ಮಲ್ಲಿ ಯಾವ ಥರ ಇದ್ದಾರೆ ಅಂದರೆ, ಬ್ಯೂಟಿಗೆ ಸಪ್ರೇಟು, ಹೇರ್ಗೆ ಸಪ್ರೇಟು, ಮತ್ತು ನಮ್ಮಲ್ಲಿ ಟ್ಯಾಟೂ ಕೂಡ ಇದೆ.
ಹ್ಮ್ ಹ್ಮ್
ಟ್ಯಾಟೂ ಕೂಡ ಆರ್ಟಿಸ್ಟು ಸಪ್ರೇಟು. ಸೊ ಅದಾದಮೇಲೆ ಟ್ಯಾಟೂ ರಿಮೂವ್ ಕೂಡ ಇದೆ ನಮ್ಮಲ್ಲಿ.
ಹ್ಮ್
ನಾವೆಲ್ಲ ಕಮ್ಮಿ ಅಂದರೂ ಕೂಡ ಏಯ್ಟೀನ್ ಮೆಂಬರ್ಸ್ ಇದೀವಿ ನಾವು ಇಲ್ಲಿ ವರ್ಕರ್ಸು. ವಿತ್ ಇಲ್ಲಿ ನಾವು ಇನ್ನೊಂದು ಏನಪ್ಪ ಸ್ಪೆಷಲ್ ನಮ್ಮ ಇ ಎನ್ she ಅಂತಂದರೆ, ಇಲ್ಲಿ ಟ್ರೈನಿಂಗ್ ಕೊಡ್ತೀವಿ ನಾವೇ. ಇಲ್ಲಿ ಇನ್ಸ್ಟಿಟ್ಯೂಟ್ ಕೂಡ ರೆಡಿ ಮಾಡಿದ್ದೀವಿ. ಇಲ್ಲಿ ಎಷ್ಟೋ ಜನ ಬಡ ಹೆಣ್ಮಕ್ಳು ಬಂದು ಟ್ರೈನಿಂಗ್ ತಗೊಂಡು ಇಲ್ಲೇ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿಂದ ಕೆಲಸ ಕಲ್ತ್ಕೊಂಡೋಗಿ ಬೇರೆ ಕಡೆ ಸ್ಯಾಲ್ರಿ, ಒಳ್ಳೆ ಸ್ಯಾಲ್ರಿಗೆ ಕೆಲಸ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ.
ಎಷ್ಟೋ ಫೀಲ್ಡ್ ಇದೆ ಸರ್, ಒಂದು ಬಿಸ್ನೆಸ್ ಮಾಡಬೇಕು, ಸಕ್ಸಸ್ಫುಲ್ ಆಗಿ ರನ್ ಆಗಬೇಕು, ಲಾಭ ತಗೋಬೇಕಂದ್ರೆ ಎಷ್ಟೋ ಫೀಲ್ಡ್ ಇದೆ. ಅದೆಲ್ಲ ಬಿಟ್ಟು ನೀವು ಯಾಕೆ ಇದೇ ಫೀಲ್ಡ್ನ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಮೇಡಮ್, ನಮ್ಮ ಅಪ್ಪ ಆಗಲಿ ನಮ್ಮ ತಾತ ಆಗಲಿ ಎಲ್ಲರೂ ಇದೇ ಕೆಲಸ. ನಾವು ಸವಿತಾ ಸಮಾಜದವರು, ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇರೋದು. ಇದು ಕುಲಕಸ್ಬು ಅಂತ ಹೇಳ್ತಾರಲ್ಲ, ಆ ಥರ ಹಿಂಗೆ ನಮ್ಗೆ ಕುಲಕಸ್ಬು. ನಮ್ಮನ್ನು ಆ ಆ ಟೈಮಲ್ಲಿ ನಾವು ಓದ್ದಿರಾ ಟೆಂತ್ ಡಿಸ್ಕನೆಕ್ಟ್ ಆಗಿ ನಾನು ಈ ಕೆಲಸ ಕಲಿತು ಫಿಫ್ಟೀನ್ ಇಯರ್ಸಿಂದ ಈ ಕೆಲಸ ಮಾಡ್ತಾಯಿದ್ದೀನಿ. ಇದೇ ನಮ್ಮ ಲೈಫು.
ನಿಮಗೆ ಯಾರಾದರೂ ಸ್ಫೂರ್ತಿದಾಯಕ ಆಗಿರುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದಾರಾ, ಈ ಥರ ಮಾಡಬೇಕು, ಈ ಥರ ಆಗಬೇಕು, ಆದರ್ಶಗಳನ್ನ ಫಾಲೋ ಮಾಡಬೇಕು ಅಂತ?
ಆ ಥರ ಎಲ್ಲ ಏನೂ ಇಲ್ಲ ಮೇಡಮ್. ನಾವು ಒಳ್ಳೆ ಸ ನಾವು ವರ್ಕ್ ಮಾಡೋದ್ರಲ್ಲಿ ಬೆಸ್ಟಾಗಿರಬೇಕು ಅನ್ನೋದು ನನ್ನ ಆಸೆ.
ಏನೇನೆಲ್ಲ ಅಂದರೆ ಕೋಲಾರಲ್ಲಿ ಬೇರೆ ಪಾರ್ಲರಲ್ಲಿ ಸಿಗದೆ ಇರೋಂಥದ್ದು ನಿಮ್ಮ ಪಾರ್ಲರಲ್ಲಿ ಏನು ಸಿಗುತ್ತೆ, ಯಾಕೆ ಜನ ನಿಮ್ಮನ್ನೇ ಹುಡ್ಕೊಂಡು ಬರ್ತಾರೆ ಅಂತ?
ಮೇಡಮ್, ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡ್ತೀವಿ, ಅವ್ರು ರೆಸ್ಪೆಕ್ಟ್ ಮಾಡ್ತೀವಿ. ಅವ್ರು ಏನು ಹೇಳಿದ್ರು ಅವ್ರಿಗೆ ಏನು ಬೇಕು, ಅವರು ಎಕ್ಸ್ಪೆಕ್ಟೇಷನ್ ಏನು ಇಕ್ಕೊಂಬರ್ತಾರೆ ಇಲ್ಲಿಗೆ ಸರ್ವಿಸ್ ತಗೊಳೋದಕ್ಕೆ, ಆ ಎಕ್ಸ್ಪೆಕ್ಟೇಷನ್ ನಾವು ಕೊಡ್ತಾ ಇದೀವಿ ಮೇಡಮ್. ಜನಕ್ಕೆ ತಲುಪಿಸ್ತಾ ಇದೀವಿ ನಾವು ಆ ಎಕ್ಸ್ಪೆಕ್ಟೇಷನ್.
ಈಗ ಪಾರ್ಲರ್ ಅಂದ್ರೆ ಒಂದು ಬಿಸ್ನೆಸ್ ಅಂತ ಅನ್ಕೋಬಿಟ್ಟಿದ್ದಾರೆ, ಸರ್ವಿಸೇ ಅಲ್ಲ, ಏನೇನೋ ಹಾಕ್ತಾರೆ, ಕೆಡ್ಸ್ಬಿಡ್ತಾರೆ, ಸರಿಯಾಗಿ ಮಾಡಲ್ಲ.
ಹೌದು
ಮುಂಚೆ ಆದ್ರೆ ಅದು ಆ ಥರ ಇರಲಿಲ್ಲ, ಇವಾಗ ವ್ಯಾಲ್ಯೂನೇ ಇಲ್ಲ, ಮನಿನೇ ವ್ಯಾಲ್ಯೂ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಮ
ಮೇಡಮ್, ಸಲೂನು ಎಲ್ಲರೂ ಮಾಡ್ತಾರೆ. ನಿಮಗೆ ಫಸ್ಟೇ ಹೇಳಿದೆ, ಸಲೂನ್ ಎಲ್ಲರೂ ಮಾಡ್ತಾರೆ, ಬಟ್ ರೂಟ್ ಬೇರೆ ಬೇರೆ ಥರ ಯೂಸ್ ಮಾಡ್ಕೊತಾ ಇದ್ದಾರೆ. ಆ ಥರ ದಯವಿಟ್ಟು ಮಾಡಬೇಡಿ. ನಮ್ಮಂಥವ್ರು ಇನ್ನೂ ಇದ್ದೀವಿ ನಾವು. ಕುಲು ಅಂದರೆ ನಮ್ಮಪ್ಪ ನಮ್ಮ ತಾತ ಆ ಟೈಮಿಂದ ಇದೇ ಕೆಲಸ ಮಾಡ್ಕೊಂಬಂದು ನಾವು ಇದನ್ನೇ ನಂಬ್ಕೊಂಡಿದ್ದೀವಿ, ಇನ್ನೂ ಇದ್ದೀವಿ. ನಮ್ಮ ಸಲೂನ್ ಹೆಸರು ಹೇಳಿ ಎಷ್ಟೋ ಜನ ಇವತ್ತಿಗೂ ಏನೇನೋ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಬಟ್ ಅದೆಲ್ಲ ನಮ್ಗಿಲ್ಲ ಮೇಡಮ್. ಬಟ್ ನಾನು ಹೇಳೋದೇನು ಗೊತ್ತಾ, ಸಲೂನ್ ಮಾಡಿ ಒಳ್ಳೆ ಸರ್ವಿಸ್ ಕೊಡಿ, ಜನಕ್ಕೆ ತಲುಪಬೇಕು. ನೀವು ಬ್ಯಾಡಾಗಿ ಇದು ಮಾಡಿದ್ರೆ ಏನು ಯೂಸ್ ಇಲ್ಲ ಮೇಡಮ್. ಯಾಕಂದ್ರೆ ನಾವು ಅದನ್ನೇ ನಂಬ್ಕೊಂಡಿದ್ದೀವಿ, ಇನ್ನ ನಮ್ಮ ಫ್ಯಾಮಿಲಿ ನಂಬ್ಕೊಂಡಿದೆ, ಅದನ್ನೇ ನಂಬ್ಕೊಂಡು ನಾವು ಇವತ್ತು ಗಂಟ ನಾವು ಬದುಕ್ತಾ ಇರೋದು. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತಂದರೆ ನಮ್ಮ ಸಲೂನೇ, ನಮ್ಮ ಕುಲಕಸ್ಬೆ ನಮಗೆ ಕಾರಣ. ನಾನು ಹೊಟ್ಟೆಯಲ್ಲಿ ಏನಾದರೂ ಕ್ಲೀನ್ ಮಾಡಿದ್ರೆ ಇಷ್ಟು ಸಿಗುತ್ತೆ ಕೂದಲು, ಅಷ್ಟು ಒಳಗಡೆ ಹೋಗಿರುತ್ತೆ ಮಿಸ್ ಆಗಿ.
ಹ್ಮ್
ನಾವು ವರ್ಕ್ ಮಾಡ್ತಾ ಇರ್ತೀವಿ, ಕಟಿಂಗ್ ಮಾಡ್ತಾ ಇರ್ತೀವಿ, ಮಿಸ್ ಆಗಿ ಬಾಯಲ್ಲಿ ಹೊರಟೋಗುತ್ತೆ, ಹೋಗ್ಬಿಡುತ್ತೆ. ಕ್ಲೀನ್ ಮಾಡಿದ್ರೆ ಇಷ್ಟು ಸಿಗುತ್ತೆ ನಮಗೆ.
ಆಗಿನ ಕಾಲದಲ್ಲಿ ಬಾರ್ಬರ್ ಶಾಪು ಅಂತ ಅಂತ ಕೆಳಮಟ್ಟದಲ್ಲೇ ನೋಡ್ತಾ ಇದ್ರು. ಈಗ ಸನ್ ಸಲೂನ್ ಅಂತ ಒಂದು ಸ್ಟ್ಯಾಂಡರ್ಡ್ ಕ್ರಿಯೇಟ್ ಮಾಡಿದ್ದೀರಾ, ಹೇಗ್ ಸಾಧ್ಯ ಇದು ಅಂತ ಮನರ ಜನರ ಮನಸ್ಥಿತಿನ ಚೇಂಜ್ ಮಾಡಾಕಿದ್ದೀರಾ.
ಹ್ಞೂ ಮೇಡಮ್, ಆ್ಯಕ್ಚುಲಿ ನನ್ನ ಸೆವೆಂಟೀನ್ ಇಯರ್ಸಲ್ಲಿ ಈ ಕೆಲಸ ಅರ್ಧ ಕಲ್ತ್ಬಿಟ್ಟು ಬಿಟ್ಬಿಟ್ಟಿದ್ದೆ ನಾನು. ಏನಕ್ಕೆ ಅಂದರೆ ನನ್ನೆಲ್ಲರೂ ಬ್ಯಾಡಾಗಿ ನಮ್ಮ ಸವಿತಾ ಸಮಾಜದನ್ನ ಒಂದು ಬ್ಯಾಡಾಗಿ ಕರೀತಾರೆ. ಏನಂತ ಕರೀತಾರೆ ಅಂದರೆ ಅಜಾಮ ಅಂತ ಕರೀತಾರೆ ನಮ್ಮನ್ನು. ಅದಕ್ಕೆ ಈ ಫೀಲ್ಡೇ ಬೇಡ ನನಗೆ, ನಾನು ಬೇರೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡಿದ್ದೋಗ್ದೆ. ನಮ್ಮಣ್ಣ ಏನು ಮಾಡಿದ್ದಾರೆ ಅಂತಂದರೆ, ಆ ಟೈಮಲ್ಲಿ ಇವೆಲ್ಲ ನೀನು ಕಷ್ಟ ಬೀಳ್ಬೇಡ, ಹೋಗು ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರಿಗೆ ಕಳಿಸ್ಕೊಟ್ರು. ನಾನು ಬೆಂಗಳೂರಿಗೆ ಹೋಗಿ ಅವತ್ತು ನಮ್ಮ ಹತ್ರ ಮಲ್ಕೊಳಕ್ಕೆ ಜಾಗ ಇಲ್ಲ, ಮನೆ ಇಲ್ಲ, ನಾವು ಕೆಳಗಡೆ ಪೇಪರ್ ಹಾಕೊಂಡು ಮಲ್ಕೊಂಡಿದ್ದು ಅವತ್ತು. ಅಲ್ಲಿದ್ದು ಕಷ್ಟ ಬಿದ್ದು ನಾವು ಸಂಪಾದನೆ ಮಾಡಿ ಅಲ್ಲಿರೋ ಸರ್ವೀಸಸ್ಸು, ಅಲ್ಲಿ ಅವರು ಹೈಟೆಕ್ ಸರ್ವೀಸಸ್ ಬೆಂಗಳೂರಲ್ಲಿ ಕೊಡ್ತಾ ಇದ್ದಾರಲ್ಲ, ಆ ಥರ ನಾನು ಇಲ್ಲಿ ಕೋಲಾರಲ್ಲಿ ಕೊಡಬೇಕು, ಕೋಲಾರಲ್ಲಿ ಜನಗಳಿಗೆ ನಾನು ಕೊಡಬೇಕು, ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದಕ್ಕಾದ್ರೂ ಅಟ್ಲೀಸ್ಟ್ ನಾನು ಏನಾದರೂ ಸಾಧನೆ ಮಾಡಬೇಕು.
ಯಾಕೆ ಆರ್ಚ್ ಯಾಕೆ ಬಂತು? ಕೋಲಾರಲ್ಲೇ ಯಾಕೆ ಕೊಡಬೇಕು ಅನ್ನಿಸ್ತು? ಬೆಂಗಳೂರಲ್ಲಿ ಮಾಡಿದ್ರೆ ಇನ್ನೂ ಇದಕ್ಕಿನ್ನೂ ತ್ರಿಬಲ್ ಡಬಲ್ ಇದಕ್ಕಿನ್ನೂ ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ಬೋದಿತ್ತಲ್ಲ, ಯಾಕೆ ಕೋಲಾರ ಜನಕ್ಕೆ ಕೊಡ್ಬೇಕು ಅನ್ನಿಸ್ತು ಅಂತ?
ಅದೇ ಮೇಡಮ್, ಈಗ ನಾನು ಇಲ್ಲಿ ಹುಟ್ಟಿ ಇಲ್ಲೇ ಬೆಳೆದೀನಿ, ಏನಾದರೂ ಹೆಸರು ಮಾಡಿದ್ರೆ ಅಟ್ಲೀಸ್ಟ್ ನನ್ನ ಗುರುತಿಸ್ತಾರೆ ಮೇಡಮ್ ಇಲ್ಲಿ.
ಆದ್ರೆ ನೀವು ಸಂಪಾದನೆ ಮಾಡ್ಕೊಳಕ್ ಆಗಲ್ವಲ್ಲ, ಇದಕ್ಕೆ ಡಬಲ್ ಸಿಗುತ್ತೆ ಬೆಂಗಳೂರಲ್ಲಿ.
ಬೇಡ ಮೇಡಮ್, ನಮಗೆ ದುಡ್ಡು ದುಡ್ಡುಗೋಸ್ಕರ ನಾನು ಈ ವರ್ಕ್ ಮಾಡ್ತಾ ಇಲ್ಲ ಮೇಡಮ್. ನಾನು ಮಾಡ್ತಾರ ನನ್ನ ಹ್ಯಾಪಿ, ನನ್ನ ಖುಷಿಗೋಸ್ಕರ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಅವಾಗ ಹೇಳಿದೆ, ನಮ್ಮ ಹೊಟ್ಟೆಲಿ ಕ್ಲೀನ್ ಮಾಡಿದ್ರೆ ಇಷ್ಟು ಕೂದಲು ಸಿಗುತ್ತೆ ಅಂತ. ನನ್ನ ಖುಷಿ ಇದು, ಇದು ನಮ್ಮೊಂದು ಇದು. ಈ ಕೆಲಸ ನಾನು ಡೈಲಿ ಮಾಡಿದ್ರೆ ನನಗೊಂದು ಹ್ಯಾಪಿ.
ಇವತ್ತು ಇಷ್ಟು ಜನ ಕೆಲಸದವ್ರು ಇದ್ರು ಕೂಡ ಈ ನಾನು ಬಂದು ಕೆಲಸ ಮಾಡ್ತೀನಿ, ನನಗೆಲ್ಲ ಕೆಲಸ ಬರುತ್ತೆ, ಎಲ್ಲ ಕೆಲಸ ನಾನು ಮಾಡ್ತೀನಿ.
ಈ ಶಾಪ್ ಇಟ್ಟು ಎಷ್ಟು ವರ್ಷ ಆಯ್ತು ಸರ್?
ಇದು ಶಾಪಿಗೆ ಫೋರ್ ಇಯರ್ಸ್ ಆಯಿತು ಮೇಡಮ್.
ಫೋರ್ ಇಯರ್ಸ್ಗೆ ಎಷ್ಟು ಜನ ಮಾತಾಡ್ತಿದ್ದಾರೆ? ಏನೋ ಸೀಕ್ರೆಟ್ ಇದೆ, ಹೇಳ್ತಾ ಇಲ್ಲ ಸರ್ ನೀವು.
ಮೇಡಮ್ ಇವಾಗ ಸಕ್ಸಸ್ ಆಗಿರೋದಕ್ಕೆ ಜನ ಮಾತಾಡ್ತಾ ಇದ್ದಾರೆ. ನಾನು ಅಂಗಡಿ ಓಪನ್ ಮಾಡಿದಾಗ ಲಾಕ್ಡೌನ್, ಎಲ್ಲರೂ ಹೇಳ್ತಾ ಇದ್ರು, ಏನಕ್ಕೆ ಲಾಕ್ಡೌನಲ್ಲಿ ಅಂಗಡಿ ಓಪನ್ ಮಾಡ್ತಾ ಇದೀಯಾ, ಪ್ರಪಂಚನೇ ಇರಲ್ಲ, ನನ್ನ ಮಾತು ಕೇಳು ಅಂತ. ಇಲ್ಲ, ನಾನು ನಂಬಿದ್ದು ನನ್ನ ಕುಲ್ಕಸ್ಪೂನ್ ಒಂದೇ, ನಾನು ನಂಬಿದ್ದು ಒಂದೇ ನನ್ನ ಕುಲ್ಕಸ್ಪು. ಇವತ್ತು ಹದಿನೈದು ದಿನ ಹದಿನಾರು ಜನ ಕುಟುಂಬ ಎಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ, ನನ್ನ ಸಮೇತ ಸೇರಿ. ಇವತ್ತು ಕ್ಲಿಕ್ ಆಗಿದೆ. ಆ ಟೈಮಲ್ಲಿ one and half year zero business ನಡೆಸಿದ್ದೀನಿ madam ನಾನು. One and half year T ವಿಯಲ್ಲೆಲ್ಲ ನೀವು ನೋಡಿರ್ಬೋದು, ಮುಟ್ಬಾರ್ದು, ಹಿಂದೆ ಹೋಗಬೇಕು, ಇದಾಕೊಂಬರ್ಬೇಕು, ಮಾಸ್ಕ್ ಹಾಕ್ಕೊಂಡು ಮಾಡಿ, ಮುಟ್ಬಾರ್ದು, ಹೆಂಗೆ ಮೇಡಮ್ ಮಾಡೋಕ್ಕಾಗುತ್ತೆ ಸರ್ವಿಸು?
ಹ್ಮ್ ಹೌದು.
ಝೀರೋ ಬಿಸ್ನೆಸ್ಸಿಂದ ನಾನು ತೊಗೊಂಬಂದಿಕ್ಕಿರೋದು ಇವತ್ತಿಗೆ. ಇ ಎನ್ ಸಿ ಇವತ್ತು ಇಷ್ಟು ಮಾತ್ರ ಬೆಳೆದಿದೆ ಅಂತಂದರೆ ಝೀರೋ ಬಿಸ್ನೆಸ್ಸಿಂದ ಬಂದಿರೋದು ಮೇಡಮ್ ನಾವು. ಒಂದಿನ ಕಸ್ಟಮರೇ ಇಲ್ಲ ಆ ಟೈಮಲ್ಲಿ ನಮಗೆ. ಯಾವಾಗ ಹೇಳಿ ಲಾಕ್ಡೌನ್ ಟೈಮಲ್ಲಿ ಒನ್ ಇಯರ್ ನಾವು ಝೀರೋ ಬಿಸ್ನೆಸ್ ನಡೆಸಿದ್ದು. ಇವತ್ತು ಏನಿಲ್ಲ ಅಂದರೂ ಕೂಡ ladies customer thirty to thirty five numbers ಬರ್ತಾರೆ ಡೈಲಿ ವಾಕಬಲ್ಲು. ಮೇಲ್ಗಡೆ ಫಾರ್ಟಿ ಫೈವ್ ಪ್ಲಸ್ ಮೆನ್ನು. ನಮ್ಮ ಹುಡುಗರು ಫುಲ್ ಸಪೋರ್ಟ್ ನನಗೆ ನಮ್ಮ ಕೋಲಾರಲ್ಲಿ.
ಹ್ಮ್
ನಮ್ಮ ಅಂಗಡಿ ನಮ್ಮ ಅಂಗಡಿ ಅಂತ ನಮ್ಮ ಹುಡುಗರು ಎಲ್ಲ ಬರ್ತಾರೆ ನಮ್ಮ ಕೋಲಾರದವ್ರು, ಅದೊಂದು ಖುಷಿ ನಮಗೆ.
ಈಗ ಏನೇನೆಲ್ಲ ವರ್ಕ್ ನಿಮ್ಮ ಹತ್ರ ಸಿಗುತ್ತೆ?
ಮೇಡಮ್ ನಮ್ಮಲ್ಲಿ ಅಡ್ವಾನ್ಸ್ ಇರೋದು ಈಗ ಟ್ರೆಡಿಷ್ನಲ್ ಆಗಿ ಅಡ್ವಾನ್ಸ್ ಆಗಿರೋದು ನಮ್ಮಲ್ಲಿ hydra facials, pigmentation treatment, tattoo removal, skin tightening treatment, permanent hair removal, ಹೀಗೆಲ್ಲ ಹೊಸದಾಗಿ ನಾವು.
ಈಗ ಪರ್ಮನೆಂಟ್ ಹೇರ್ ರಿಮೂವಲ್ ಅಂದ್ರೆ ತುಂಬಾ ನೋವಾಗುತ್ತೆ, ಅವೆಲ್ಲ ಏನಾದ್ರು?
ಪೇನ್ಲೆಸ್ ಮೇಡಮ್, ಪೇನೇ ಆಗಲ್ಲ, ಒಂದು ಚೂರು ಕೂಡ ಅವ್ರಿಗೆ ಪೇನ್ ಆಗಲ್ಲ. ಪೇನ್ಲೆಸ್ ಆಗಿ ನಾವು ಪರ್ಮನೆಂಟ್ ಹೇರ್ ರಿಮೂವಲ್ ಮಾಡ್ತಾ ಇರೋದು
ಮತ್ತೆ ಇನ್ನೇನೇನೆಲ್ಲ ಸರ್ವಿಸ್ ಸಿಗುತ್ತೆ?
ಮೇಡಮ್. ಎಲ್ಲ ಸರ್ವಿಸ್ ಐಬ್ರೋ ಆಗಿರಲಿ, ಪೆಡಿಕ್ಯೂರ್ ಮೆನಿಕ್ಯೂರ್ ಆಗಿರಲಿ, ಫೇಶಿಯಲ್ಸ್, ಎಲ್ಲ ಟೈಪ್ ಫೇಶಿಯಲ್ಸ್. ಇಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಹೆಂಗಿದ್ದಾರೆ ಅಂದರೆ ಸ್ಕಿನ್ ಎಲ್ಲ ಚೆಕ್ ಮಾಡಿ ನಾವೇ ಸಜೆಸ್ಟ್ ಮಾಡ್ತೀವಿ ಕ್ಲೈಂಟ್ಗೆ, ಈ ಥರ ಇದೆ ಮೇಡಮ್, ಈ ಥರ ಇದೆ, ನೀವು ಇದೇ ಫೇಶಿಯಲ್ ಮಾಡಿಸ್ಬೇಕು ಅಂತ ನಾವೇ ಸಜೆಷನ್ ಕೊಡ್ತೀವಿ ಅವ್ರಿಗೆ.
ಹ್ಮ್
ಮ್ಯಾನಲ್ಲಿ ತುಂಬ ಜಾಸ್ತಿ ಬರೋದು ಮ್ಯಾರೇಜ್ ಕ್ಲೈಂಟ್.
ಬ್ರೈಡಲ್ಗೂ ಮಾಡ್ತೀರಾ?
ಹೌದು, ಮೇಕಪ್ಪು ಮೇಕಪ್ ಹೌದು ಮೇಡಮ್, ನಮ್ಮಲ್ಲಿ ಬರೋದೇ ಜಾಸ್ತಿ ಬರೋ ಕಸ್ಟಮರ್ ಮದುವೆ ಆಗೋರು.
ಮೇಕಪ್ ಪ್ಯಾಕೇಜ್ ತರ ಏನಾದ್ರು ಮಾಡ್ತೀರಾ? ಹಾ, ಹೇಗೆ ಪ್ಯಾಕೇಜ್ ಮಾಡ್ತೀರಾ?
ಗಂಡ ಹೆಂಡತಿ ಇಬ್ಬರು ಬಂದ್ಬಿಡ್ತಾರೆ ಬಿಫೋರ್, ಇಲ್ಲಿ ಬಂದು ಪ್ಯಾಕೇಜ್ ತೊಗೊಂಡ್ಬಿಡ್ತಾರೆ. ಅಂದರೆ ಅವರು ಇದು ನೋಡಿ ಅವ್ರು ಯಾವ ಥರ ಬೇಕು ಅಂದರೆ ಅದ್ರ ತಕ್ಕಂಗೆ ನಾವು ಪ್ಯಾಕೇಜ್ ಕೊಟ್ಬಿಡ್ತೀವಿ.
ಈಗ ಪ್ಯಾಕೇಜ್ ಅಂದ್ರೆ ಬರೀ ಮೇಕಪ್ ಇಲ್ಲಾಂದ್ರೆ ಸರ್ವಿಸ್ ಇರುತ್ತಾ? ಯಾವ ಎರಡು ಮಾಡ್ತೀರಾ?
ಸರ್ವೀಸಸ್ಸು ಮೇಕಪ್ ಎರಡೂ ನಮ್ಮಲ್ಲಿ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪ್ಯಾಕೇಜ್ ಅವ್ರಿಗೆ, ಐದು ಸಾವಿರದಿಂದ
ಎಲ್ಲಾ ತರದ ಮಧ್ಯಮ ವರ್ಗ, ಕಡು ಬಡವರು, ಶ್ರೀಮಂತ ಎಲ್ಲಾರ್ಗೂ ನೀವು ಸರ್ವಿಸ್ ಕೊಡ್ತಾ ಇರೋದಕ್ಕೆ ಇವಾಗ ಎಲ್ಲಾರು ನಿಮ್ಮನ್ನ ನೋಡ್ಕೊಂಡು ಬರ್ತಿದ್ದಾರೆ.
ಹಂಡ್ರೆಡ್. ಹೌದು ಮೇಡಮ್, ಎಲ್ಲದಕ್ಕೂ ನಾನು ಅದನ್ನೇ ಹೇಳ್ತಾ ಇದ್ದು. ನನಗೆ ಎಕ್ಸ್ಪೆಷಲಿ ಬರೋದೇ ಕಸ್ಟಮರ್ ಮದುವೆ ಕಸ್ಟಮರು ಪ್ಯಾಕೇಜ್ ತೊಗೊಂಡ್ಬಿಡ್ತಾರೆ ಬಂದು. ತ್ರೀ ಮಂತ್ ಮುಂಚೆನೇ ಬರ್ತಾರೆ ನಮ್ಮ ಹತ್ರ.
ಹ್ಮ್
ನಾವು ಮುಂಚೆನೇ ರೆಡಿ ಆಗಬೇಕು ಸರ್, ನಮ್ಗೆ ಈ ಥರ ಬರಬೇಕು ಸರ್, ಈ ಥರ ಇರಬೇಕು ಸರ್ ಆ ಟೈಮ್ಗೆ ಅಂತ ನಮ್ಮ ಹತ್ರ ಮುಂಚೆನೇ ತೊಗೊತಾರೆ ಪ್ಯಾಕೇಜು. ಸೊ ಅದರಲ್ಲಿ ಜಾಸ್ತಿ ಬರೋದು ನಮಗೆ ಮ್ಯಾರೇಜ್ ಕಸ್ಟಮರ್ ಜಾಸ್ತಿ ಬರ್ತಾರೆ.
ಈ ಒಂದು ಫೀಲ್ಡಲ್ಲಿ ಸಕ್ಸಸ್ ಆಗೋದು ತುಂಬಾ ಕಷ್ಟ. ಯಾಕಂದ್ರೆ ಬೀದಿಗೆ ಒಂದೊಂದು ಸಲೂನ್ಸು, ಬೀದಿಗೆ ಒಂದೊಂದು ಪಾರ್ಲರ್ಸು ಶುರುವಾಗ್ಬಿಟ್ಟಿದೆ. ಅದನ್ನೆಲ್ಲ ಮೀರಿ, ಅದನ್ನೆಲ್ಲ ದಾಟಿ ನೀವು ಈ ಒಂದು ಸ್ಟೇಜ್ ಬಂದಿದ್ದೀರಾ. ಹೇಗೆ ಅನಿಸ್ತು ಈ ಒಂದು ಏಳು ಬೀಳಿನ ಒಂದು ಜರ್ನಿ ಹೇಗಿತ್ತು ಅಂತ?
ಕುಲ್ಕಸ್ಬು ಮೇಡಮ್, ಮೈನ್ ಹೇಳ್ತೀನಿ, ಆ ಪೇಷನ್ಸು ನನಗೆ ಆ ಕೆಲಸ ಕೊಡ್ತು. ನಾನು ಮಾಡ್ತಾ ಇರೋ ಕೆಲಸ ನನಗೆ ಆ ಪೇಷನ್ಸ್ ಕೊಡ್ತು. ನಾನು ಕಾಯಬೇಕು, ಸಮಾಧಾನವಾಗಿದ್ದು ನಾವು ಕ್ಲೈಂಟ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ನಾನು ಅನ್ಕೊಳೋದೇನು ಗೊತ್ತಿಲ್ಲ ಮೇಡಮ್, ಈಗ ಒಬ್ರು ಬರ್ತಾರೆ, ಎಷ್ಟು ಬಿಸ್ನೆಸ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇಲ್ಲ. ಅವ್ರು ಹೋದಾಗ ಏನು ಹ್ಯಾಪಿಯಾಗಿ ಹೋಗ್ತಾ ಇದ್ದಾರೆ
ಹ್ಮ್
ಅದು ನನಗೆ ಇಂಪಾರ್ಟೆಂಟ್. ಅವ್ರು ಹ್ಯಾಪಿಯಾಗಿ ಹೋಗಲಿ, ಅದು ಫಿಫ್ಟಿ ರುಪೀಸ್ ಆಗಲಿ ಟೆನ್ ರುಪೀಸ್ ಆಗಲಿ, ಅದೆಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಾನು ದುಡ್ಡು ಮಾಡಬೇಕು ಅಂತ ಬಂದಿಲ್ಲ ಮೇಡಮ್ ಈ ಫೀಲ್ಡು. ನನಗೆ ಈ ಕುಲ್ಕಸ್ಬೆ ಇದು. ನಾನು ಚಿಕ್ಕ ವಯಸ್ಸಿಂದ ನಾನು ಈ ಥರ ಕೆಲಸ ಕಲಿತು ಇವತ್ತು ಈ ರೇಂಜ್ಗೆ ಅಪ್ಡೇಟ್ ಆಗಿ ನಿಂತಿದ್ದೀನಿ ಅಂದರೆ ನನ್ನ ಕುಲ್ಕಸ್ಬಿಯಿಂದಾನೇ ನಾನು ಇಷ್ಟು ಮಾತ್ರ ಇದ್ದೀನಿ.
ಬಿಸ್ನೆಸ್ ಆಗುತ್ತಾ ಸರ್? ಇವಾಗ ಇಷ್ಟು ಜನ ಈ ರೋಡಲ್ಲೇ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಸಲೂನ್ಸ್ ಇದೆ, ಬಿಸ್ನೆಸ್ ಆಗುತ್ತಾ ಅಂತ?
ಹ್ಞೂ ಮುರಳಿ ಬೇಕು ಅಂತಂದ್ರೆ ಬಂದೇ ಬರ್ತಾರೆ ಮೇಡಮ್ ನಮ್ಮ ಕ್ಲೈಂಟು. ನಾವು ಆ ಥರ ಇಟ್ಕೊಂಡಿದ್ದೀವಿ ಎಲ್ಲರಿಗೂ ಅಷ್ಟೇ. ನಾನು ಅವ್ರ ಹತ್ರ ಆ ಥರ ಇದ್ದೀವಿ ನಾವು. ನಾನು ನಿಮ್ಗೆ ಮುಂಚೆನೇ ಹೇಳ್ದೆ, ಅವ್ರ ಎಕ್ಸ್ಪೆಕ್ಟೇಷನ್ ಏನಿದೆ ಅದನ್ನು ನಾನು ಕೊಟ್ಟೆ ಕೊಡ್ತೀನಿ ಅವ್ರು ಇಲ್ಲಿಗೆ ಬಂದಾಗ. ಎಷ್ಟು ಜನ ಆದರೂ ಎಲ್ಲ hair cuts madam, layer, multi layer, butterfly hair cuts, U shape, V, split ends cut, ಎಲ್ಲ ಸರ್ವಿಸಸ್ಸು ನಮ್ಮಲ್ಲಿದೆ ಮೇಡಮ್.
ಯಾವ್ಯಾವ ತರ ಹೇರ್ ಕಟ್ ಮಾಡ್ತೀರಾ ಸರ್ ಗರ್ಲ್ಸ್ಗೆ? ಹೇರ್ ಕಲರಿಂಗು ಎಲ್ಲ
ಎಲ್ಲ ಯಾರು ಬೆಂಗಳೂರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ, ನಮ್ಮ ಕೋಲಾರದವ್ರು ಎಲ್ಲ ಇಲ್ಲೇ ಸರ್ವಿಸ್ ಸಿಗ್ತಾ ಇದೆ ಅವ್ರಿಗೆ
ಏನೇನೆಲ್ಲ ರಿಯಾಯಿತಿ ಕೊಡ್ತೀರಾ ಸರ್?
ಮೇಡಮ್. ಒಳ್ಳೆ ಪ್ರೈಸು, ಬೆಂಗಳೂರಿಗಿನ ನಾವು ಇಲ್ಲಿ ತುಂಬ ಕಮ್ಮಿ ಇಕ್ಕಿದೀವಿ ಬಜೆಟ್ಟು. ಎಲ್ಲರೂ ಅದನ್ನೇ ಲೈಕ್ ಮಾಡೋದು. ಆ್ಯಕ್ಚುಲಿ ನಿಮ್ಗೆ ಹೇಳೋದು ಮರ್ತೋಗ್ಬಿಟ್ಟೆ, ನಮ್ಮಲ್ಲಿ ಬೆಂಗಳೂರಿಂದ ಇಲ್ಲಿಗೆ ಬಂದು ಸರ್ವಿಸ್ ಮಾಡ್ಕೊಂಡು ಹೋಗ್ತದೆ. ಅಂದರೆ ಹೊಸಕೋಟೆ, ಕೆ ಆರ್ ಪುರಮ್ಮು, ಈ ಕಡೆ ನಿಯರ್ ಬೈ ರಾಮಮೂರ್ತಿ ನಗರ, ಆ ಕಡೆ ಇರೋರೆಲ್ಲ ಇಲ್ಲಿ ಬರ್ತಾ ಇದ್ದಾರೆ. ಹೈಡ್ರೋಫೇಶಿಯಲ್ ಎಲ್ಲ ಇಲ್ಲಿ ಕಮ್ಮಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಈಗ ಬೆಳಿಗ್ಗೆಯಿಂದ ಏನಿಲ್ಲ ಅಂದ್ರೂ ಕೂಡ ತ್ರೀ ನಂಬರ್ಸ್ ಬಂದಿದ್ದಾರೆ ಹೊಸಕೋಟೆಯಿಂದ ಸರ್ವಿಸ್ ಮಾಡಿಸ್ಕೊಳಕ್ಕೆ ನಮ್ಮ ಹತ್ರ.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಮೇಡಮ್. ಪ್ರೈಸ್ ಅದೇ ಥರ ಇಕ್ಕಿದ್ದೀವಿ.
ಅಂದ್ರೆ ಸರ್ವಿಸ್ ಚೆನ್ನಾಗಿ ಕೊಡ್ತಿದ್ದೀರಾ ಜನಕ್ಕೆ
ಫೋರ್ ಹೌದು, ಫೋರ್ ಇಯರ್ಸಿಂದ ಒಂದೇ ಪ್ರೈಸ್, ನಾವು ಯಾವುದೇ ಕಾರಣಕ್ಕೂ ಪ್ರೈಸ್ ಜಾಸ್ತಿ ಮಾಡಿಲ್ಲ, ಒಂದೇ ಪ್ರೈಸಲ್ಲೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರ್ವಿಸ್ ಮೈನ್ ಇಂಪಾರ್ಟೆಂಟ್ ಇಲ್ಲಿ. ಪ್ರೈಸು ಅನ್ನೋದೆಲ್ಲ ಏನಿಲ್ಲ ನಮಗೆ. ಮೈನ್ ಅವ್ರ ಕಸ್ಟಮರ್ ಬಂದಿದ್ದಾರೆ, ಅವ್ರಿಗೆ ಇಷ್ಟ ಮಾಡಿ ಕಳ್ಸ್ಕೊಡೋದು ಜವಾಬ್ದಾರಿ ನಮ್ಮದು. ಅವ್ರು ಹ್ಯಾಪಿಯಾಗಿ ಹೋಗ್ಬೇಕಷ್ಟೇ, ನಮ್ಗೆ ಖುಷಿಯಾಗಿ ಹೋಗ್ಬೇಕು.
ಅಷ್ಟೇ.
ನಮ್ಮ ನಮ್ಮ ಇದರಲ್ಲೂ ಕೂಡ ಅಷ್ಟೇ. ನಾನು ಇವತ್ತು ಸಲೂನ್ ನಡೆಸ್ತಾರೆ, ವೀಕ್ಲಿ ಒಂದು ಟೈಮು ನಾವು ಒಂದು ಮೀಟಿಂಗ್ ಅಂತ ಅರೇಂಜ್ ಮಾಡ್ತೀವಿ. ನಮ್ಮ ಸ್ಟಾಫ್ಗೆ ಇನ್ಫಾರ್ಮ್ ಮಾಡ್ತೀವಿ, ಕ್ಲೈಂಟ್ ಹತ್ರ ಈ ಥರ ಮಾತಾಡಬೇಕು, ಈ ಥರ ಇರಬೇಕು, ಅವ್ರು ಯಾವ ಥರ ಎಕ್ಸ್ಪೆಕ್ಟೇಷನ್ ಇಕ್ಕೊತಾ ಇದ್ದಾರೆ, ಅವ್ರು ಯಾವ ಥರ ಹೇಳ್ತಾ ಇದ್ದಾರೆ, ಅದನ್ನು ನೀವು ಅರ್ಥ ಮಾಡ್ಕೊಬೇಕು. ಮೈನ್ ವರ್ಕ್ ಅಲ್ಲ, ಅವ್ರನ್ನ ಲರ್ನ್ ಮಾಡಬೇಕು. ಏನಿದೆ ಅವ್ರಿಗೆ, ಏನು ಎಕ್ಸ್ಪೆಕ್ಟೇಷನ್ ಇದೆ, ಅವ್ರು ಏನು ಕೇಳ್ತಾ ಇದ್ದಾರೆ ಅನ್ನೋದನ್ನು ನಾವು ಅದನ್ನ ಫಸ್ಟು ತಿಳ್ಕೊಬೇಕು. ಸೊ ಆಮೇಲೆ ನೀವು ಪ್ರೊಸೀಡ್ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸ್ಟಾಫ್ ಹತ್ರ ಎಲ್ಲ ಕೂತ್ಕೊಂಡು ನಾವು ಮೀಟಿಂಗ್ ಮಾಡ್ತೀವಿ.
ಕೊನೆಯದಾಗಿ ನಮ್ಮ ಕೋಲಾರ ಜನತೆಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಷ್ಟೇ ಮೇಡಮ್, ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೇ ನಮ್ಮ ಕುಲಕಸ್ಬಾಗಿ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಕಸಬನ್ನ ನಾನು ಇನ್ನೂ ಬೆಳೆಸಬೇಕು.
ಇದರಲ್ಲೇ ನನ್ನಂಥವ್ರು ಇನ್ನೂ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಇದನ್ನು ಮಿಸ್ಯೂಸ್ ಮಾಡ್ಕೊಬಾರ್ದು ಯಾರಾದರೂ ಆಗಲಿ. ಸಲೂನ್ ಅಂತಂದ್ರೆ ಸಲೂನೇ, ನಾರ್ಮಲಾಗಿ ಸಲೂನ್ ವರ್ಕ್ ಏನಿರುತ್ತೋ ಅದನ್ನೇ ನಾನು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಕೋಲಾರದವ್ರಿಗೆ ಮೈನಾಗಿ ನೀವು ಅಂದ್ಕೊಂಡಿದ್ದ ತಕ್ಕಂಗೆ ಪ್ರೈಸ್ ಇರುತ್ತೆ ಇಲ್ಲಿ, ಹೆವಿ ಪ್ರೈಸ್ ಅಂತೂ ಇಲ್ಲ. ನೀವೆಲ್ಲರೂ ಬರ್ಬೋದು, ವಿಸಿಟ್ ಮಾಡ್ಬೋದು, ಸಲೂನ್ಗೆ ಬಂದು ಸರ್ವಿಸ್ ತೊಗೊಂಡು ಹೋಗ್ಬೋದು. ಇಲ್ಲಿ ಯಾರೂ ನಿಮ್ಮನ್ನು ಬೇರೆ ಥರ ಬಿಹೇವ್ ಮಾಡಲ್ಲ. ನಿಮ್ಮನ್ನೆಲ್ಲರೂ ನಾರ್ಮಲಾಗಿ ನಿಮ್ಮನ್ನು ಅಟೆಂಡ್ ಮಾಡ್ತೀವಿ. ನಿಮ್ಮ ಪ್ರೈಸ್ಗೆ ನಮ್ಮ ಸಲೂನ್ ಇರತ್ತು ಇರೋದು, ನಿಮಗೋಸ್ಕರನೇ ನಮ್ಮ ಸಲೂನ್ ಇರೋದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನೀವೆಲ್ಲ ಬರಬೇಕು, ನೀವೆಲ್ಲ ವಿಸಿಟ್ ಮಾಡಬೇಕು. Thank you.
ಇವ್ರು ಕೊಡ್ತಿರೋ ಸರ್ವಿಸ್ ಅಂಡ್ ಇವ್ರು ಮಾಡ್ತಿರೋ ವರ್ಕ್ ನಂಗೆ ತುಂಬಾ ಇಷ್ಟ ಆಯಿತು. ಯೂಶಲಿ ನಾನು ಕಟಿಂಗ್ ಮಾಡಿಸ್ಕೋಬೇಕಾದ್ರೆ ಬೆಂಗಳೂರು ಹೋಗ್ತಿದ್ದೆ, ಬಟ್ ಈಗ ನಾನು ಕೋಲಾರ್ಗೆ ಬರ್ತಾ ಇದ್ದೀನಿ.
Their services are so good.
So ಇಲ್ಲಿ ಸರ್ವಿಸ್ ತುಂಬ ಚೆನ್ನಾಗಿ ಕೊಡ್ತಾರೆ.
This is the best salon you can come and learn here.
Service ಮಾಡಿಸ್ಕೊಳ್ಳೋಕ್ಕೆ ಬಂದೆ, ಬಟ್ ಇಲ್ಲೆಲ್ಲ ನೋಡಿದೆ, ಸರ್ವಿಸ್ ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ನನಗೆ ವರ್ಕ್ ತುಂಬ ಇಷ್ಟ ಆಯಿತು.
ನನ್ನ ಹೆಸರು ಬಿಂದು ಅಂತ. ನಾನು ಇಲ್ಲಿ ಫೋರ್ ಇಯರ್ಸಿಂದ ವರ್ಕ್ ಮಾಡ್ತಿದ್ದೀನಿ. ಬಟ್ ಬೇರೆ ಕಡೆ ನಾನು ಇಲ್ಲಿ ಬರೋಕ್ಕೆ ಮುಂಚೆ ಬಂದ್ಬಿಟ್ಟು ನಾನು ಬೇರೆ ಕಡೆ ತುಂಬ ಸಲೂನ್ಸಲ್ಲಿ ನಾನು ಇಂಟರ್ವ್ಯೂ ಮಾಡಿದ್ದೆ. ಬಟ್ ಕೋಲಾರಲ್ಲಿ ಬೇರೆ ಕಡೆಗಿಂತ ಇಲ್ಲಿ ಬೆಟರು ನನಗೆ ಅನ್ನಿಸ್ತು. ಬಟ್ ಇಲ್ಲಿ ಬಂದ್ಬಿಟ್ಟು ಸರ್ವೀಸಸ್ಸು ಅಷ್ಟೇ ಚೆನ್ನಾಗಿ ಕೊಡ್ತೀವಿ. ಅದ್ರ ಜೊತೆಗೆ ನಾವು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ನಾವು ಇಲ್ಲಿ ಮಾಡಿ ಕಳಿಸ್ತೀವಿ. ಬಟ್ ಅವ್ರಿಗೆ ಯಾವ ಥರ ಪಿಕ್ ನೋಡಿಸ್ತಾರೆ, ಹೇರ್ ಕಟ್ಸ್ ಆಗಲಿ, ಮೇಕಪ್ಸ್ ಆಗಲಿ, ಅದ್ರ ಜೊತೆ ಐಬ್ರೋಸು, ಮೆನಿಕ್ಯೂರು, ಪೆಡಿಕ್ಯೂರು, ಅದೆಲ್ಲ ಥರನೂ ಸರ್ವಿಸಸ್ ನಾವು ಕೊಡ್ತೀವಿ.
ಹೇ ಹಾಯ್, ನನ್ನ ಹೆಸರು ಮನೀಶ್ ಶೆಟ್ಟಿ ಅಂತ. ಆ್ಯಕ್ಚುಲಿ ನಾನು ಮಾಲೂರು ನಾನು ಮಾಲೂರಿಂದ ಬಂದಿದ್ದೀನಿ. ಬಟ್ ನನಗೇನಪ್ಪ ಅಂದರೆ ಈ ಸಲೂನ್ ಬರೋದು ರೀಸನ್ ಏನಿದೆ ಅಂದರೆ, ನನಗೆ ಈ ಸಲೂನಲ್ಲಿ ಇವ್ರು ಕೊಡ್ತಿರೋ ಸರ್ವಿಸ್ ಆ್ಯಂಡ್ ಇವ್ರು ಮಾಡ್ತಿರೋ ವರ್ಕ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇವರು ಯಾರೇ ವರ್ಕ್ ಮಾಡಿದ್ರು ಅವರು ಡೆಡಿಕೇಶನಿಂದ ವರ್ಕ್ ಮಾಡ್ತಿದ್ದಾರೆ. ಸೊ ನನಗೂ ತುಂಬ ಇಷ್ಟ ಆಯಿತು. ಸೊ ಯೂಶಲಿ ನಾನು ಕಟಿಂಗ್ ಮಾಡಿಸ್ಕೋಬೇಕಾದ್ರೆ ಬೆಂಗಳೂರು ಹೋಗ್ತಿದ್ದೆ, ಬಟ್ ಈಗ ನಾನು ಕೋಲಾರ್ಗೆ ಬರ್ತಾ ಇದ್ದೀನಿ because ಇವ್ರು ಮಾಡ್ತಿರೋ ಸರ್ವಿಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗ್ತಿದೆ.
Hi, I'm Divya. I'm from Bangalore. I and She ಸಲೂನ್ಗೆ ಇವತ್ತು ನಾನು ಸರ್ವಿಸಸ್ಗೆ ಅಂತ ಬಂದಿದ್ದೆ. ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ನಾನು ಕೋಲಾರ್ಗೆ ಏನಕ್ಕೆ ಬರ್ತೀನಿ ಅಂದರೆ, ಅವ್ರ ಸರ್ವಿಸ್ ತುಂಬ ಚೆನ್ನಾಗಿದೆ, ಬಡ್ಜೆಟ್ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಯೂಶ್ವಲಿ ನಾನು ಇಲ್ಲೇ ಇದೇ ಸಲೂನ್ಗೆ regular customer. Their services are so good.
Hi, this is Hadya. ನಾನು ಕೋಲಾರಲ್ಲಿರೋದು. ಸೊ ಇವತ್ತು ನಾನು ಹಿ ಆ್ಯಂಡ್ she ಸಲೂನ್ಗೆ ಬಂದಿದ್ದೀನಿ. ಸೊ ನಾನೇನಕ್ಕೆ ಇಲ್ಲಿ ಬಂದಿದ್ದೀನಿ ಅಂದರೆ, ರೆಗ್ಯುಲರ್ ಆಗಿ ನಾನು ಇಲ್ಲಿ ಸರ್ವಿಸ್ನ ಮಾಡಿಸ್ತಾನೆ ಇರ್ತೀನಿ. ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಇಲ್ಲಿ ಸರ್ವೀಸಸ್ಸು. ಸೊ ನಿಮ್ಗೆ ಏನಾದರೂ ರೀಸನಬಲ್ ಆಗಿ ಸರ್ವೀಸಸ್ನ ನೀವು ನೋಡ್ತಾ ಇದ್ದರೆ ಇಲ್ಲಿ ಕೋಲಾರಲ್ಲಿ ವಿಸಿಟ್ ಮಾಡ್ಬೋದು. ಹಿ ಆ್ಯಂಡ್ she ಅಂತ ಸಲೂನ್ ನೇಮ್. ನಾನಿಲ್ಲಿ ರೆಗ್ಯುಲರ್ ಆಗಿ ಹೈಡ್ರಾ ಫೇಶಿಯಲ್ ಮಾಡ್ತಾ ಇರ್ತೀನಿ, ಸೊ ಮಾಡಿಸ್ಕೊತಾ ಇರ್ತೀನಿ. ಲೈಕ್ ನಂಗೆ ತುಂಬಾ ಸರ್ವಿಸ್ ತುಂಬ ಚೆನ್ನಾಗಿದೆ. ಏನು ಡಿಫ್ರೆನ್ಸ್ ಅಂದರೆ, ಇವಾಗ ನಾನು ಬ್ಯಾಂಗ್ಳೂರಲ್ಲಿ ಮಾಡಿಸ್ಬೋದು, ಬಟ್ ಕೋಲಾರಲ್ಲಿ ಏನಕ್ಕೆ ಮಾಡ್ತೀನಿ ಅಂತಂದರೆ, ಸೊ ಇಲ್ಲಿ ಸರ್ವಿಸ್ ತುಂಬ ಚೆನ್ನಾಗಿ ಕೊಡ್ತಾರೆ. ಲೈಕ್ ಕ್ಲೈಂಟ್ ಜೊತೆ ಅವ್ರು ಟ್ರೀಟ್ ಮಾಡೋದಿರ್ಬೋದು, ಸ್ಟಾಫ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಕಸ್ಟಮರ್ಸ್ನೆಲ್ಲ. ಯಾವುದೇ ಥರ ಲೈಕ್ ಅವ್ರಿಗೆ ಏನೇನು ಕ್ವೆರೀಸ್ ಇದೆ ಅದನ್ನೆಲ್ಲ ಅನಲೈಸ್ ಮಾಡ್ತಾರೆ. ಸೊ ಅದನ್ನ ತಕ್ಕಂಗೆ ಇವ್ರು ಸರ್ವಿಸ್ ಕೊಡ್ತಾರೆ. ಸೊ ನಿಮ್ಗೇನಾದರೂ ಸರ್ವಿಸ್ ಬೇಕಂದರೆ ಇಲ್ಲಿ ವಿಸಿಟ್ ಮಾಡ್ಬೋದು.
ಸರ್, ನಾನಿಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆ ಸರ್ವಿಸ್ ಮಾಡಿಸ್ಕೊಳ್ಳೋಕ್ಕೆ ಬಂದೆ. ಬಟ್ ಇಲ್ಲೆಲ್ಲ ನೋಡಿದೆ, ಸರ್ವಿಸ್ ಎಲ್ಲ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಇಲ್ಲೇ ಸರ್ನ ಕೇಳಿದೆ, ಸರ್ ನನಗೂ ಟ್ರೈನಿಂಗ್ ಕೊಡ್ತೀರಾ, ನಾನು ಇಲ್ಲಿ ಕಲಿತು ಎಲ್ಲ ಕಲ್ತ್ಕೊತೀನಿ, ಸರ್ವಿಸ್ ಇಲ್ಲೇ ಕೊಡ್ತೀನಿ ಅಂತ. ಓಕೆ ಬನ್ನಿ ನೋಡೋಣ ಅಂತ ಹೇಳಿದ್ರು. ಅದಕ್ಕೆ ಬಂದೆ, ಕಲಿತೆ. ಅವ್ರದ್ದೇ ಸರ್ ಅವ್ರದ್ದೇ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅದರಲ್ಲಿ ಕಲಿಸ್ಕೊಟ್ರು. ಇವಾಗ ಚ ಒಳ್ಳೆ ಸ್ಯಾಲ್ರಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ನನಗೆ ವರ್ಕ್ ತುಂಬ ಇಷ್ಟ ಆಯಿತು. ನಮ್ಮ ಸರು ಅಷ್ಟೇ ಅಷ್ಟೇ ಎಂಕರೇಜ್ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ಇಲ್ಲಿ ಯಾರಿಗಾದ್ರೂ ಕಲಿಯೋ ಆಸಕ್ತಿ ಇದ್ದರೆ ಬಂದು ಇಲ್ಲಿ ಜಾಯಿನ್ ಆಗ್ಬೋದು. ಮತ್ತು ಇಲ್ಲಿ ಕಸ್ಟಮರ್ಸು ತುಂಬ ಚೆನ್ನಾಗಿದ್ದಾರೆ, ಫೀಡ್ಬ್ಯಾಕು ತುಂಬ ಚೆನ್ನಾಗಿದೆ. ನೀವು ಬಂದು ಆಸಕ್ತಿ ಇರೋರು ಬಂದು ಇಲ್ಲಿ ಕಲಿತು ಇಲ್ಲೇ ವರ್ಕು ಮಾಡ್ಕೋಬೋದು. ಒಳ್ಳೆ ಸ್ಯಾಲ್ರಿ, ಒಳ್ಳೆ ಇದು ಇದೆ ಫ್ಯೂಚರ್.
ನನ್ನ ಹೆಸರು ನಾಗಮಣಿ ಅಂತ. ನಾನು ಈ ಫೀಲ್ಡ್ಗೆ ತುಂಬ ಇಷ್ಟಪಟ್ಟು ಎಷ್ಟೋ ದಿನದಿಂದ ಬರಬೇಕು ಅಂತ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ಕೆಲವೊಂದು ಸಮಯ ಪಟ್ಟು ಇದು ಮನೆಯಲ್ಲಿ ಖಾಲಿಯಾಗಿ ಯಾಕಿರಬೇಕು ಅಂತ ತುಂಬ ಅಂದ್ಕೊಂಡೆ, ಬರಬೇಕು ಬರಬೇಕು ಅಂತ. ಸರಿ ಆಯಿತು ಅಂತ ಒಂದು ದಿವಸ ನಮ್ಮ ಫ್ರೆಂಡಿಗೆ ಕಾಲ್ ಮಾಡಿದೆ. ನಮ್ಮ ಫ್ರೆಂಡ್ ಇದ್ಕೊಂಡು ಬಾ ಒಂದು ತೋರಿಸ್ತೀನಿ ಕೋಲಾರಲ್ಲಿ ಅಂತ ಹೇಳಿದ್ರು. ಒಂದು ಎರಡು ಮೂರು ಸಲೂನ್ ತೋರಿಸಿದ್ರು, ನನಗೆ ಯಾವುದು ಇಷ್ಟ ಆಗಲಿಲ್ಲ. ಇಲ್ಲಿ ಸಲೂನ್ ನೋಡಿಬಿಟ್ಟು ಸರ್ ಮಾತಾಡ್ಸೋದು, ಅವ್ರ ಹೆಣ್ಮಕ್ಳು ಕೊಡೋ ರೆಸ್ಪೆಕ್ಟು ಎಲ್ಲ ನೋಡಿಕೊಂಡು ತುಂಬ ಇಷ್ಟ ಆಯಿತು. ಅದಕ್ಕೆ ಇಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಸಿಕ್ಸ್ ಮಂತ್ಸ್ ಕೋರ್ಸು ಅಂತ ಹೇಳಿದ್ರು. ನಾನು ಬರೀ ಮೂರು ತಿಂಗಳಿಗೆ ಕಲ್ತ್ಕೊಂಡೆ. ಜಾಬ್ಗೂ ಸೇರಿಸ್ಕೊಂಡಿದ್ದಾರೆ, ಒಳ್ಳೆ ಸ್ಯಾಲ್ರಿನೂ ಕೊಡ್ತಾಯಿದ್ದಾರೆ. ತುಂಬ ಇಷ್ಟ ಆಯಿತು. ಸರ್ ಕೊಡೋ ರೆಸ್ಪೆಕ್ಟು ಹೆಣ್ಮಕ್ಳಿಗೆ ಎಲ್ಲ ಎಲ್ಲ ಲೈಕಾಗಿ ನಾನು ಇಲ್ಲೇ ಜಾಯ್ನ್ ಆದೆ. ಇಲ್ಲೇ ಕೆಲಸಕ್ಕೂ ಸೇರಿಕೊಂಡು ಆರಾಮಾಗಿ ಒಳ್ಳೆ ಸ್ಯಾಲ್ರಿ ತೊಗೊತಾ ಇದ್ದೀನಿ.
ನನ್ನ ಹೆಸರು ಎಲಿಜಬೆತ್ ರಾಣಿ ಅಂತ. ನಾನು ಚೆನ್ನೈನಲ್ಲಿ ತಾಂಬ್ರಮ್ನಲ್ಲಿ ವಸುಂಧರಾ ಮೇಡಮ್ ಹತ್ರ ನಾನು ಕಲ್ತ್ಕೊಂಡಿದ್ದು ಕಂಪ್ಲೀಟ್ ಅಡ್ವಾನ್ಸ್ ಕೋರ್ಸು. ಅಲ್ಲಿ ನಾನು ಆ್ಯಸ್ ಎ ಬ್ಯೂಟಿಷಿಯನ್ ಟ್ರೈನರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೆ. ಸೊ ಅಲ್ಲಿಂದ ನಾನು ಕೆಲಸ ಬಿಟ್ಟು ಬೇರೆ ಕಡೆ ನಾನು ಸರ್ಚ್ ಮಾಡಬೇಕು, ಒಳ್ಳೆ ಪಾರ್ಲರ್ ನಂಗೆ ಸಿಗಬೇಕು, ಅಲ್ಲಿ ನಾನು ಬ್ಯೂಟಿಷಿಯನ್ ಟ್ರೈನರ್ ಆಗಿ ಆಗಬೇಕು ಅಂತ ತುಂಬ ಆಸೆ ಇತ್ತು. ಸೊ ನನ್ನ ನಾನು ಕಲಿತ ನಾನು ಕಲಿತಾ ಇರುವುದು ಅವ್ರಿಗೂ ಕಲಿಬೇಕು ಅಂತ ಆಸೆ ಆಗಿತ್ತು. ಸೊ ಎಲ್ಲಿ ಬೆಸ್ಟ್ ಆಗಿದೆ ಅಂತ ನಾನು ಗೂಗಲ್ನಲ್ಲಿ ಸರ್ಚ್ ಮಾಡಿದೆ. ಗೂಗಲ್ನಲ್ಲಿ ಸರ್ಚ್ ಮಾಡುವಾಗ ಗೂಗಲ್ನಲ್ಲಿ ಮಾತ್ರ ಇಲ್ಲ, ಕೆಲವು ಜನರು ನನಗೆ ಹೇಳ್ತಾ ಇದ್ರು, ಈ ಪ್ಲೇಸ್ ಬೆಸ್ಟ್ ಪ್ಲೇಸು, ಇಲ್ಲಿ ಹೋಗಿ ನೀವು ಟ್ರೈನ್ ಮಾಡಿರಿ, ಸ್ಕಿನ್ ಅನಲೈಸ್ ಆಗಿ ಇರ್ರಿ ಅಂತ ಹೇಳಿದ್ರು. ಸೊ ನಾನು ಸರ್ಚ್ ಮಾಡುವಾಗ ಇ ಎನ್ she ಕೋಲಾರ್ನಲ್ಲಿ ಇತ್ತು, ಅದು ಬೆಸ್ಟ್ ಅಂತ ಹೇಳಿದ್ರು. ಸೊ ನಾನು ಗೂಗಲು ನೋಡಿದೆ, ರಿವ್ಯೂಸು ನೋಡಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ, ಯೂನಿಫಾರ್ಮ್ ಇದೆ, ಎಸ್ ಒ ಪಿ ಇದೆ, I mean standard operating procedures ಇದೆ. ಇಲ್ಲಿ ಟೈಮ್ ಕರೆಕ್ಟಾಗಿ ಟೈಮ್ಗೆ ಹೋಗೋದು, ಅದು ಮಾತ್ರ ನಮಗೆ ಫುಲ್ ಸ್ಯಾಟಿಸ್ಫೈಡ್ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ನಮ್ಮ ಓನರ್ ನಮಗೆ ಏನು ನಮ್ಮ ನೀಡ್ಸ್, ಫಸ್ಟ್ ನಮ್ಮದು ನೀಡ್ಸ್ ಏನು ಅಂತ ಅವರೆಲ್ಲ ತಿಳ್ಕೊಂಡು ಕಂಪ್ಲೀಟ್ ನಮ್ಮ ನೀಡ್ಸ್ ಅವರು ಸ್ಯಾಟಿಸ್ಫೈ ಮಾಡ್ತಾರೆ. ಆಸ್ ವೆಲ್ ಆಸ್ ನಮ್ಮ ಟೆಕ್ನಿ ಆಸ್ ವೆಲ್ ಆಸ್ ಸ್ಟೂಡೆಂಟ್ಸ್ದು ಏನು ಅವರು ಕಂಪ್ಲೀಟಾಗಿ ಕಲಿಬೇಕು, ಅವರು ನಂತರ ಮುಂದಕ್ಕೆ ಬರಬೇಕು, ಅವರು ಒಂದು ಶಾಪ್ ಇಡಬೇಕು ಅಂತ ನಮ್ಮ ಓನರ್ಗೆ ಕಂಪ್ಲೀಟ್ ಒಂದು what to tell, ಅವ್ರಿಗೆ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ ನಮಗೆ. ಸೊ he and she ಕೋಲಾರ್ನಲ್ಲಿರುವ ಬೆಸ್ಟ್ ಸಲೂನ್ಗೆ ನೀವು ಬಂದರೆ ನಿಮ್ಮ ಮಕ್ಕಳಿಗೂ ನಿಮ್ಮ ಕಾಲೇಜ್ ಗರ್ಲ್ಸ್ಗೆ ಎಲ್ಲರೂ ಇದು ಬೆಸ್ಟ್ ಸಲೂನ್ ಆಗಿರುತ್ತೆ. ಇಲ್ಲಿ ಬಂದರೆ ನೀವು ಈಸಿಯಾಗಿ ಎಲ್ಲ ನೀವು ಲರ್ನ್ ಮಾಡ್ಕೊಂಡು ಹೋಗ್ಬೋದು. ಬೇಸಿಕ್ಸ್, ಸೆಮಿ ಬೇಸಿಕ್ಸ್, ಅಡ್ವಾನ್ಸ್ ಎಲ್ಲ ನೀವು ಇಲ್ಲಿ ಹೇಳ್ಕೊಡ್ತಾರೆ. ನಿಮಗೆ ಯಾವ ಥರ ಲೈಕ್ ಕನ್ವೆ ಆಗಬೇಕು ಆ ಥರ, ಯಾವ ಥರ ಈಸಿಯಾಗಿ ನೀವು ಗೊತ್ತಾಗಬೇಕು ಆ ಥರ ನಾವು ಹೇಳ್ಕೊಡ್ತಾ ಇದ್ದೀವಿ. So this is the best parlour salon, you can come and learn here. Thank you.
ಇಷ್ಟು ದೊಡ್ಡ ಸಲೂನು ಅಂತ ಹೇಳ್ಬಿಟ್ಟು ಪ್ರೈಸ್ ಜಾಸ್ತಿ ತಗೊತೀವಿ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡಿ. ಚಿಕ್ಕ ಸಲೂನಲ್ಲಿ ಏನು ಪ್ರೈಸ್ ಇದೆಯೋ ಅದೇ ಥರ ಪ್ರೈಸ್ ಇಲ್ಲೂ ನಾವು ಮಾಡ್ತಾ ಇರೋದು. ನೀವು ಬಂದು ವಿಸಿಟ್ ಮಾಡ್ಬೋದು. ಬಜೆಟು ನಿಮಗೆ ಫ್ರೆಂಡ್ಲಿಯಾಗೇ ಇರುತ್ತೆ, ತುಂಬ ಕಮ್ಮಿಯಾಗೇ ನಡೆಸ್ತಾ ಇದ್ದೀನಿ ನಾನು. ಯಾಕಂದರೆ ನಾನು ಕೋಲಾರದವನು, ನೀವೆಲ್ಲರೂ ನಾನು ಬೆಳೆಸ್ಬೇಕು. ನಿಮ್ಮ ಹುಡುಗ ನಾನು, ನಿಮ್ಮ ಮನೆ ಮಗ ಇದ್ದಂಗೆ ನಾನು. ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಯಾವತ್ತೂ ಇರಬೇಕು. Thank you, ಎಲ್ಲರಿಗೂ ನಮಸ್ಕಾರ.
Thank you sir, ನಿಮ್ಮ ಒಂದು ಅಮೂಲ್ಯ ಸಮಯನ ನಮಗೆ ಕೊಟ್ಟು ನಿಮ್ಮ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಇಷ್ಟು ಜನ ಬಂದರು, ನಮಗೋಸ್ಕರ ಟೈಮ್ ಕೊಟ್ರಿ, ನಿಮ್ಮ ಕೆಲಸ ಬಿಟ್ಟು ಬಂದ್ರಿ, ಅದಕ್ಕೆ ತುಂಬ thank you. ನೋಡಿದ್ರಲ್ಲ ವೀಕ್ಷಕರೇ, ಚಿಕ್ಕ ಚಿಕ್ಕ ಸಲೂನಲ್ಲಿ ಕಡಿಮೆ ರೇಟ್ ಇರುತ್ತೆ, ಹೋಗಿ ಮಾಡಿಸ್ಕೊಬೇಡ ಅಂತ ಹೋಗ್ಬಿಡ್ಬೋದು. ಅಮೌಂಟ್ ಕಮ್ಮಿ ಇರ್ಬೋದು, ಆದರೆ ಇಲ್ಲೂ ಕಮ್ಮಿ ಇದೆ. ತುಂಬ ಜನ ಅದೇ ಯೋಚನೆ ಮಾಡ್ತಿರ್ತೀರ, ಕಮ್ಮಿ ಇದೆ ಅಮೌಂಟ್ ಇಲ್ಲೇ ಮಾಡಿಸ್ಕೊಳ್ಳೋಣ ಬಿಡು, ಮಂತ್ಲಿ ಮಂತ್ಲಿ ಮಾಡಿಸ್ಬೇಕಲ್ಲ ಅಂತ. ಈ ಯೋಚನೆಯಿಂದ ಫಸ್ಟ್ ಬಿಡಿ. ಯಾಕೆ ಅಂದರೆ ಈ ಸಲೂನಲ್ಲೂ ಸಹ ಆ ಚಿಕ್ಕ ಚಿಕ್ಕ ಪಾರ್ಲರಲ್ಲಿ ನೀವು ಎಷ್ಟು ಅಮೌಂಟ್ ಕೊಡ್ತೀರೋ ಅದೇ ಅಮೌಂಟ್ಗೆ ಇಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ನೀವು ಧೈರ್ಯವಾಗಿ ಬಂದು ಇಲ್ಲಿ ನಿಮ್ಮ ಒಂದು ಸರ್ವಿಸ್ನ ತಗೊಂಡು ಆರಾಮಾಗಿ ನಿಮ್ಮ ಅಂದ ಚಂದನ ಹೆಚ್ಚಿಸ್ಕೊಳ್ಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ.